Welcome back to my channel. Hello viewers, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಸೂಪರಾಗಿದ್ದೀರಿ ಅಂತ ಭಾವಿಸ್ತೀನಿ. ಸ್ನೇಹಿತರೆ, ಇವತ್ತು ಕಿಚನಲ್ಲಿ ಉಪಯೋಗವಾಗುವಂಥ ಕೆಲವೊಂದು ಟಿಪ್ಸ್ ಕೊಡ್ತೇನೆ. ವೆಜಿಟೇಬಲ್ಸ್ನ ಈ ಸೀಸನಲ್ಲಿ ಅಂದರೆ ಚಳಿಗಾಲದಲ್ಲಿ ಯಾವ ರೀತಿ ಸ್ಟೋರ್ ಮಾಡೋದು ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಅದ್ರ ಜೊತೆಗೆ ಒಂದು ಆರೋಗ್ಯಕರವಾಗಿರುವಂಥ ಟಿಪ್ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ಬನ್ನಿ, ತಡ ಮಾಡದೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲನೇ ಟಿಪ್ ನೋಡೋದಾದರೆ ಕರಿಬೇವನ್ನ ಯಾವ ರೀತಿ ಸ್ಟೋರ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ಕರಿಬೇವು ದಿನನಿತ್ಯ ನಾವು ಒಗ್ಗರಣೆಗಳಿಗೆಲ್ಲ ಯೂಸ್ ಮಾಡೇ ಮಾಡ್ತೀವಿ. ಸೊ ಅದರಲ್ಲೂ ಈ ಕಣ್ಣಿಗಂತೂ ತುಂಬಾ ಒಳ್ಳೆಯದು ಕರಿಬೇವು ಉಪಯೋಗ ಮಾಡೋದ್ರಿಂದ. ಸೊ ಅದನ್ನು ಯಾವ ರೀತಿ ಸ್ಟೋರ್ ಮಾಡೋದು ಅಂತ ತಿಳ್ಕೊಂಡು, ಕರಿಬೇವು ತಂದಮೇಲೆ ನೋಡಿ ಈ ಥರ ಚೆನ್ನಾಗಿಲ್ದಿರೋ ಕಡ್ಡಿನೆಲ್ಲ ನೀಟಾಗಿ ಸೈಡ್ಗೆ ಹಾಕ್ಬಿಡಿ. ಚೆನ್ನಾಗಿಲ್ದಿರೋದು ನೀವು ಮಿಕ್ಸ್ ಮಾಡಿದ್ರೆ ಅಂತೂ ಪೂರ ಎಲ್ಲನೂ ಕೊಳ್ತೋಗೋ ಸಾಧ್ಯತೆ ಇರುತ್ತೆ. ನಾವು ಸಾಮಾನ್ಯವಾಗಿ ಏನು ಮಾಡ್ತೀವಿ, ಎಲೆ ಎಲ್ಲ ಬಿಡಿಸ್ಕೊಂಡು ಬಾಕ್ಸಲ್ಲಿ ಹಾಕಿ ಇಡ್ತೀವಿ. ಸೊ ಅದೂ ಸ್ವಲ್ಪ ದಿನಗಳ ಕಾಲ ಬರುತ್ತೆ. ಆದರೆ ಈ ಮೆಥಡ್ ಮಾ ಫಾಲೋ ಮಾಡೋದ್ರಿಂದ ಇನ್ನೂ ಹೆಚ್ಚು ದಿನಗಳ ಕಾಲ ನಾವು ಬಳಸ್ಬೋದು. ಯಾವ ರೀತಿ ಅಂದರೆ ಎಲ್ಲ ನೀಟಾಗಿ ತಂದು ಕ್ಲೀನ್ ಮಾಡಿ ವಾಶ್ ಮಾಡಿ ಸ್ವಲ್ಪ ತೇವಾಂಶ ಇಲ್ದಂಗೆ ನೋಡ್ಕೋಬೇಕಾಗತ್ತೆ. ಅದಕ್ಕೆ ಮೊದಲು ಒಂದು ಬಾಕ್ಸ್ ತೊಗೊಳ್ಳಿ, ನೀಟಾಗಿ ವಾಶ್ ಮಾಡಿದ್ದೆಲ್ಲ ಪಕ್ಕಕ್ಕಿಟ್ಟು ನೀರಿನ ಅಂಶ ಎಲ್ಲ ಹೋಗಲಿ. ಒಂದು ಬಾಕ್ಸ್ ಕೆಳಗಡೆ ಒಳಗಡೆ ಒಂದು ಟಿಶ್ಯೂ ಪೇಪರ್ ಹಾಕ್ಕೊಳ್ಳಿ. ಆದಷ್ಟು ಟಿಶ್ಯೂನೇ ತಗೊಳ್ಳಿ. ಒಂದು ತೇ ಏನಂದ್ರೆ ವೈಟ್ ಅಂದರೆ ಪ್ಲೇನ್ ಆಗಿರುವಂಥ ಪೇಪರ್ ಹಾಕಿದ್ರು ಪರವಾಗಿಲ್ಲ, ಆದರೆ ನ್ಯೂಸ್ ಪೇಪರ್ ಹಾಕೋಕ್ಕೆ ಹೋಗಬೇಡಿ. ಅದರಲ್ಲಿ ಈ ಥರ ಕಡ್ಡಿ ಕಡ್ಡಿನೇ ನಾವು ನಾವು ಇದನ್ನು ಇಡಬೇಕಾಗತ್ತೆ. ಯಾಕಂತ ಹೇಳಿದ್ರೆ ಈ ಥರ ಇಡೋದ್ರಿಂದ ತುಂಬ ದಿನಗಳ ಕಾಲ ಫ್ರೆಶ್ ಆಗಿರೋದಕ್ಕೆ ಸಹಾಯ ಮಾಡುತ್ತೆ. ಮತ್ತು ಬಾಕ್ಸ್ ಸ್ವಲ್ಪ ಆದಷ್ಟು ಅಗ್ಗಳವಾಗಿರುವಂಥ ಲೆಂತ್, ಈಗ ಮೀಶೋಲೆಲ್ಲ ಸಿಗುತ್ತಲ್ಲ ಆ ಥರ ಬಾಕ್ಸ್ಗಳೆಲ್ಲ ನಾನು ಆರ್ಡ್ರ್ ಮಾಡಿದ್ದೀನಿ, ಇನ್ನೂ ಬಂದಿಲ್ಲ. ಆದ್ದರಿಂದ ನೆಕ್ಸ್ಟ್ ಟೈಮ್ ನಿಮಗೆ ತೋರಿಸ್ತೀನಿ. ಸ್ವಲ್ಪ ಸ್ಪೇಷಿಯಸ್ ಆಗಿರೋ ಹಂಗೆ ನೀವು ಇಡೋದ್ರಿಂದ ಅದು ಲೂಸಾಗಿರಬೇಕು, ಜಾಸ್ತಿ ಪ್ರೆಸ್ ಮಾಡಿ ಇಡೋಕ್ಕೆ ಹೋಗಬೇಡಿ. ನಾನು ಸ್ವಲ್ಪ ಮಟ್ಟಿಗೆ ನಿಮಗೆ ತೋರಿಸ್ತಾ ಇದ್ದೀನಿ. ಒಂದು ಸ್ಟೀಲ್ ಬಾಕ್ಸ್ ಇದ್ರೂ ಇನ್ನೂ ಬೆಸ್ಟ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದ್ರ ಮೇಲೆ ಒಂದು ಟಿಶ್ಯೂ ಹಾಕಿ ಜಾಸ್ತಿ ಪ್ರೆಸ್ ಮಾಡೋಕ್ಕೆ ಹೋಗಬೇಡಿ. ನೀಟಾಗಿ ಕಡ್ಡಿ ಕಡ್ಡಿನೇ ಇಟ್ಟು ಅದ್ರ ಮೇಲೆ ಒಂದು ಟಿಶ್ಯೂ ಹಾಕಿ ಟೈಟಾಗಿ ಮುಚ್ಚಿಬಿಡಿ. ನಿಜ ಹೇಳ್ತೀನಿ, ತಿಂಗಳ ಮೇಲೇ ಬರುತ್ತೆ, ಅಷ್ಟು ಚೆನ್ನಾಗಿ ಫ್ರೆಶ್ ಆಗಿರುತ್ತೆ. ಯಾಕಂದರೆ ಜಾಸ್ತಿ ತೊಗೊಂಬಂದುಬಿಟ್ರೆ ಸ್ಟೋರ್ ಮಾಡಬೇಕಲ್ವ, ಸೊ ಹಾಳಾಗದೇ ಇರೋಂಗೆ ಈ ರೀತಿ ಸ್ಟೋರ್ ಮಾಡೋದ್ರಿಂದ ನೀವು ಹೆಚ್ಚಿನ ದಿನಗಳ ಕಾಲ ಬಳಸ್ಬೋದು. ನೆಕ್ಸ್ಟ್ ಟಿಪ್ ಏನಪ್ಪ ಅಂದರೆ ತುಂಬ ಯೂಸ್ಫುಲ್ಲು, ಆರೋಗ್ಯಕ್ಕೆ ಉಪಯೋಗ ಆಗುವಂಥ ಟಿಪ್ ಇದು. ಊಟ ಆದ ತಕ್ಷಣ ನಾವು ಒಂದು ತುಂಡು ಬೆಲ್ಲನ ನಾವು ದಿನನಿತ್ಯ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಮಕ್ಕಳಿಗಾಗಲಿ ದೊಡ್ಡವರಾಗಲಿ ಪ್ರತಿಯೊಬ್ಬರು ಈ ಈ ಅಭ್ಯಾಸ ಮಾಡ್ಕೊಳ್ಳಿ. ಒಂದು ತುಂಡು ಬೆಲ್ಲ ನಾವು ತಿನ್ನೋದ್ರಿಂದ ಐರನ್ ಕಂಟೆಂಟು ನಮಗೆ ಹೆಚ್ಚಾಗತ್ತೆ. ಸೊ ಆದ್ದರಿಂದ ಬೆ ದಿನನಿತ್ಯ ಬೆಲ್ಲ ಮಾತ್ರ ಮಿಸ್ ಮಾಡಬೇಡಿ. ಮಕ್ ನನ್ನ ಮಗಗಂತೂ ತುಂಬ ಫೇವ್ರೆಟು ಬೆಲ್ಲ. ಅವ್ನಿಗೆ ಯಾವಾಗ್ಲೂ ಸುಮ್ಮ ಸುಮ್ಮನೆ ಏನಾದರೂ ಸ್ನ್ಯಾಕ್ಸ್ ತಿನ್ನಬೇಕು ಅನ್ನೋ ಟೈಮಲ್ಲಿ ಅಮ್ಮ ಬೆಲ್ಲ ಕೊಡಮ್ಮ ಅಂತ ಬಂದು ಕೇಳ್ತಾ ಇರ್ತಾನೆ. ಸೊ ನೀವು ಅಷ್ಟೇ ಒಂದು ತುಂಡು ಬೆಲ್ಲ ತಿನ್ನೋದ್ರಿಂದ ತುಂಬಾ ಉಪಯೋಗ ಆಗತ್ತೆ. ಸೊ ನೆಕ್ಸ್ಟ್ ಟಿಪ್ ನೋಡೋಣ.
Next tip beans. ಈಗ ಈ ಈ ಸೀಸನಲ್ಲಿ ಸ್ವಲ್ಪ ಬೀನ್ಸ್ ಬೆಲೆ ತುಂಬಾ ಚೀಪಾಗಿ ಸಿಕ್ಬಿಡತ್ತೆ. ಸೊ ಕೆ ಜಿ ಐವತ್ತು ರೂಪಾಯಿಗೆಲ್ಲ ಸಿಗುತ್ತೆ. ಸೊ ಆ ಟೈಮಲ್ಲಿ ನಾವು ತಂದಿಟ್ಕೊಂಡಾಗ ಯಾವ ರೀತಿ ಸ್ಟೋರ್ ಮಾಡೋದಂತ ಹೇಳ್ಕೊಡ್ತೀನಿ. ಸಾಮಾನ್ಯವಾಗಿ ಹಾಗೆ ಇಟ್ಬಿಡ್ತೀವಿ. ಆ ಥರ ಇಡೋ ಬದಲು ನೋಡಿ, ಈ ಥರ ಮೇಲಿನ ಭಾಗ ಕೆಳಗಿನ ಭಾಗ ನೀಟಾಗಿ ತೆಗಿಬೇಕಾಗತ್ತೆ. ಎಲ್ಲನೂ ತೆಗೆದು ನೀಟಾಗಿ ಎತ್ತಿಡಬೇಕು. ಯಾವ ರೀತಿ ಎತ್ತಿಡೋದಂತ ತೋರಿಸ್ತೀನಿ ನಿಮಗೆ. ಎಲ್ಲ ಬಿಡಿಸಿ ಆಮೇಲೆ ನಿಮ್ಗೆ ತೋರಿಸಿ ಎಲ್ಲ ಬಿಡಿಸ್ಕೊಂಡಿದ್ದೀನಿ ನಾನಿಲ್ಲಿ. ಇಲ್ಲಿ ಒಂದು ಅರ್ಧ ಕೆ ಜಿ ಅಷ್ಟು ತೊಗೊಂಡಿದ್ದೀನಿ. ಸಾಮಾನ್ಯವಾಗಿ ಈ ಥರ ಒಂದು ಹ್ಯಾಂಡ್ ಕವರಲ್ಲಿ ಎತ್ತಿಟ್ಬಿಡ್ತೀವಿ. ಅದರಲ್ಲೂ ನಿಮಗೆ ಇನ್ನೊಂದು ಟಿಪ್ ಹೇಳ್ತೀನಿ, ಈ ಥರ ಕಲ್ಲರ್ ಇರೋವಂಥ ಕವರಲ್ಲಿ ಮಾತ್ರ ದಯವಿಟ್ಟು ಇಡೋಕ್ಕೆ ಹೋಗ್ಬೇಡಿ. ನನ್ನ ಎಕ್ಸ್ಪೀರಿಯನ್ಸ್ ಮೇಲೆ ಹೇಳ್ತಾ ಇದ್ದೀನಿ. ಇದರಲ್ಲಿ ಇಟ್ಟಾಗ ಏನಾಗುತ್ತೆ, ಅದರಲ್ಲಿರುವಂಥ ಕಲ್ಲರೆಲ್ಲ ತರಕಾರಿ ಮೇಲೆ ಬಂದು ಕೂತ್ಬಿಟ್ಟಿರತ್ತೆ. ಯಾಕಂದರೆ ನಾನು ನಾನು ಗಮನಿಸಿದ್ದೀನಿ. ಆದ್ದರಿಂದ ಆದರ ಆದಷ್ಟು ಕವರಲ್ಲೇ ಇರಬೇ ಇಡಬೇಕು ಅಂದರೆ ಟ್ರಾನ್ಸ್ಪರೆಂಟ್ ಈ ಥರ ವೈಟಿಗಿರುವಂಥ ಕವರಲ್ಲಿ ಇಡಿ, ಆವಾಗ ಏನೂ ಮೆತ್ಕೊಳ್ಳಲ್ಲ ಕವರು. ನಾನು ಇಲ್ಲಿ ಜಿಪ್ ಲಾಕ್ ಕವರು ಪರ್ಚೇಸ್ ಮಾಡಿದ್ದೆ, ಸ್ವಲ್ಪ ದೊಡ್ಡ ಕವರ್ ತೊಗೊಂಡಿದ್ದೀನಿ. ಇದು ಆರಾಮ್ಸೆ ಆನ್ಲೈನಲ್ಲೆಲ್ಲ ಸಿಗತ್ತೆ. ಇದನ್ನು ವಾಶ್ ಮಾಡಿ ಕೂಡ ನಾವು ಎತ್ತಿಟ್ಕೋಬೋದು. ಹ್ಯಾಂಡ್ ಕವರ್ಗಿಂತೂ ಇದು ಜಿಪ್ ಲಾಕ್ ಕವರ್ಸ್ನ ನಾವು ರೀಯೂಸ್ ಮಾಡ್ಕೋಬೋದು. ನೀಟಾಗಿ ಎಲ್ಲ ಬಿಡಿಸಿದಾಗಿ ಈ ಥರ ಎತ್ತಿಟ್ಕೊಳ್ಳುವಾಗ ಯಾವುದೇ ರೀತಿ ತೇವಾಂಶ ಇಲ್ದಂಗೆ ನೋಡ್ಕೋಬೇಕಾಗತ್ತೆ. ನೀಟಾಗಿ ಈ ಥರ ಫೋಲ್ಡ್ ಮಾಡಿ ನೀವು ಜಿಪ್ನ ಲಾಕ್ ಮಾಡಿ ಎತ್ತಿಟ್ಕೋಬೋದು. ತಿಂಗಳಾದರೂ ಸ್ನೇಹಿತರೆ ಇದು ಹಾಳಾಗಲ್ಲ. ಹಾಗಂತ ತಿಂಗಳಾನ್ಗಟ್ಟಲೆ ನೀವು ತರಕಾರಿ ಇಟ್ಟು ಯೂಸ್ ಮಾಡೋಕ್ಕೆ ಹೋಗ್ಬೇಡಿ. ಅಡುಗೆ ಮಾಡೋಕ್ಕೆ ಮೊದಲು ಒಂದು ಅರ್ಧ ಗಂಟೆ ಮೊದಲು ಆಚೆ ಎತ್ತಿಟ್ಕೊಂಡು ನೀವು ತರಕಾರಿನ ಬಳಸ್ಕೊಳ್ಳಿ. ಕ್ಯಾರೆಟ್ನ ಯಾವ ರೀತಿ ನಾವು ಸ್ಟೋರ್ ಮಾಡೋದು ಅಂದರೆ ನೋಡಿ, ಇದನ್ನು ಅಷ್ಟೇ ಮೇಲಿನ ಭಾಗ ಕೆಳಗಿನ ಭಾಗ ಎರಡೂ ನೀಟಾಗಿ ಕಟ್ ಮಾಡ್ಕೋಬೇಕು. ಇದನ್ನೇನು ವಾಶ್ ಮಾಡೋದು ಅವಶ್ಯಕತೆ ಇಲ್ಲ. ಬೇಕಾದ್ರೆ ನೀವು ಬಳಸುವಾಗ ನಾವು ಹೆಂಗೂ ಪೀಲ್ ಮಾಡ್ತೀವಲ್ವ, ಪೀಲ್ ಮಾಡಿದ್ಮೇಲೆ ವಾಶ್ ಮಾಡ್ಕೊಳ್ಳಿ ಇದನ್ನು ನೀಟಾಗಿ. ನೀಟಾಗೆಲ್ಲ ಕೆಳಗಿನ ಭಾಗ ಮೇಲಿನ ಭಾಗ ಎಲ್ಲನೂ ತೆಗೆದ್ಮೇಲೆ ಸೇಮ್ ನಾನಿಲ್ಲಿ ದೊಡ್ಡ ಕವರ್ ಆಗಿರೋದ್ರಿಂದ ಇದರಲ್ಲಿ ಇನ್ನೂ ಎರಡು ಮೂರು ವೆಜಿಟೇಬಲ್ಸ್ ಎರಡು ಮೂರು ಥರ ವೆಜಿಟೇಬಲ್ಸ್ನ ನಾವು ಸ್ಟೋರ್ ಮಾಡಿಡ್ಬೋದು. ಸೊ ಅದೇ ಜಿಪ್ ಲಾಕ್ ಕವರಲ್ಲಿ ನಾನು ಕ್ಯಾರೆಟ್ನ ಕೂಡ ಇಡ್ತಾಯಿದ್ದೀನಿ. ನನಗಂತೂ ಇದು ಈ ಜಿಪ್ ಲಾಕ್ ತುಂಬಾ ಉಪಯೋಗ ಆಯಿತು ಸ್ನೇಹಿತರೆ. ನೀವು ಕೂಡ ಮೀಶೋ ಅಲ್ಲಿ ಜಿಪ್ ಲಾಕ್ ಕವರ್ಸ್ ಅಂತ ಸರ್ಚ್ ಮಾಡಿದ್ರೆ ಆರಾಮ್ಸೆ ಸಿಗುತ್ತೆ. ಇದೇನು ಕಾಸ್ಟ್ಲಿ ಆಗಲ್ಲ. ಆ ಕಲರ್ ಕವರ್ಗಿಂತೂ ಬಳಸೋದಕ್ಕಿಂತ ಈ ಥರ ಜಿಪ್ ಲಾಕು ಚೆನ್ನಾಗಿರೋ ಕ್ವಾಲಿಟಿ ಸಿಗುತ್ತೆ. ಅದನ್ನು ನೀವು ಬಳಸೋದ್ರಿಂದ ಆರೋಗ್ಯಕ್ಕೂ ಏನೂ ಹಾನಿ ಆಗೋದಿಲ್ಲ. ಹೇಳಿದ್ನೆಲ್ಲ, ಫ್ರಿಜ್ಜಲ್ಲಿ ಯೂಸ್ ಮಾಡುವಾಗ ಸ್ವಲ್ಪ ಬೇಗ ತೆಗೆದು ಆಮೇಲೆ ಯೂಸ್ ಮಾಡ್ಕೊಳ್ಳಿ. ಇಲ್ಲಿ ನಾನು ಸಬ್ ಸಬ್ಬಕ್ಕಿ ಸೊಪ್ಪು ತೊಗೊಂಡಿದ್ದೀನಿ. ಸಬ್ಬಕ್ಕಿ ಸೊಪ್ಪು ತಂದಮೇಲೆ ನೀಟಾಗಿ ಎಲ್ಲ ಬಿಡಿಸ್ಕೋಬೇಕು. ಆ ಕಡ್ಡಿ ಕಡ್ಡಿ ಎಲ್ಲ ಹಾಕಕ್ಕೆ ಹೋಗಬೇಡಿ. ಅದು ಪಲ್ಯ ಮಾಡೋಕ್ಕೆ ಹೋದ್ರೆ ಅದು ಬಾಯಿಗೆ ಅದು ಎಳೆದಿದ್ರೆ ಹಾಕ್ಕೊಳ್ಳಿ, ಇಲ್ಲ ಅಂತ ಹೇಳಿದ್ರೆ ಅದು ಬಾಯಿಗೆಲ್ಲ ಸಿಕ್ತ ಚೆನ್ನಾಗಿರೋದಿಲ್ಲ. ನೀಟಾಗಿ ಮತ್ತು ಇದರಲ್ಲಿ ಕೆಂಪು ಕೆಂಪಗಿರೋ ಅಂಥ ಎಲೆಗಳನ್ನೆಲ್ಲ ನೀಟಾಗಿ ತೆಗಿಬೇಕಾಗತ್ತೆ. ನೀವೇನಾದ್ರು ಅದರಲ್ಲೇ ಮಿಕ್ಸ್ ಮಾಡೋದಂದರೆ ಇರಿ ಎಲ್ಲ ಸೊಪ್ಪು ಹಾಳಾಗೋ ಸಾಧ್ಯತೆ ಇರುತ್ತೆ. ಆದ್ದರಿಂದ ನೀಟಾಗಿ ಎಲ್ಲನೂ ನೀಟಾಗಿ ಬಿಡಿಸಿಟ್ಕೊಂಡು ಯಾವುದೇ ಕಾರಣಕ್ಕೂ ತೊಳಿಬೇಡ್ರಿ. ತೊಳೆದ್ರೆ ಅಂತೂ ಆ ತೇವಾಂಶ ಸೊಪ್ಪಿನಲ್ಲಿ ಬೇಗ ಹೋಗೋದಿಲ್ಲ, ಬೇಗ ಒಂದು ಮೂರು ನಾಲ್ಕು ದಿನಕ್ಕೆಲ್ಲ ಕೊಳ್ತೋಗ್ಬಿಡತ್ತೆ ಈ ಸೀಸನ್ಗೆ. ಆದ್ದರಿಂದ ಯಾವುದೇ ಕಾರಣಕ್ಕೂ ವಾಶ್ ಮಾಡಬೇಡಿ. ನೋಡಿ, ಈ ಥರ ಕೆಂಪು ಕೆಂಪಗಿರುವಂಥ ಎಲೆಗಳನ್ನೆಲ್ಲ ತೆಗೆದು ಸೈಡ್ಗೆ ಬಿಸಾಕ್ಬಿಡಿ. ಸಬ್ಬಿಗೆ ಸೊಪ್ಪು ಸಬ್ಬಕ್ಕಿ ಸೊಪ್ಪಂತೂ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಅಟ್ಲೀಸ್ಟ್ ವಾರದಲ್ಲಿ ಒಂದೆರಡು ಸಲ ಆದ್ರೂ ಸೊಪ್ಪಿನ ತರಕಾರಿಗಳಲ್ಲಿ ಸೊಪ್ಪನ್ನು ಬಳಸಿ, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಈಗ ಯಾವ ರೀತಿ ಸ್ಟೋರ್ ಮಾಡೋದಂದರೆ, ಒಂದು ನಾನಿಲ್ಲಿ ಸ್ವಲ್ಪ ತೆಳು ಇರೋದ್ರಿಂದ ಎರಡು ಟಿಶ್ಯೂ ಪೇಪರ್ ತೊಗೊಂಡಿದ್ದೀನಿ. ಅದರಲ್ಲಿ ಸೊಪ್ಪು ಬಿಡಿಸಿ ಇಟ್ಕೊಂಡಿದ್ವಲ್ಲ, ಅದನ್ನು ನೀಟಾಗಿ ನೋಡಿ, ಜಾಸ್ತಿ ಇದ್ದಾಗೂ ಈ ಥರ ಎರಡು ಮೂರು ಲೇಯರಾಗಿ ನೀವು ಮಾಡ್ಕೋಬೋದು. ನೀಟಾಗಿ ಈ ಥರ ಸುತ್ತಿಟ್ಕೋಬೇಕು. ಸುತ್ತಿ ಬಾಕ್ಸ್ ಇದ್ದರೆ ಬಾಕ್ಸಲ್ಲಿ ಇಟ್ಕೊಳ್ಳಿ, ಇಲ್ಲಾಂದರೆ ಕವರಲ್ಲೇ ಯಾವುದಾದ್ರೊಂದು ಜಿಪ್ಲಾಕ್ ಕವರ್ ಇಡೋದ್ರಿಂದ ತುಂಬ ದಿನಗಳ ಕಾಲ ಬಳಸ್ಬೋದು. ಇದ್ರ ಪಲ್ಯ, ಇದನ್ನು ಪಡ್ಡುಗೆ, ರೊಟ್ಟಿಗೆ ಎಲ್ಲ ಬಳಸ್ಬೋದು. ತುಂಬಾ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟ್ ಇರುತ್ತೆ. ಈ ಸೀಸನ್ಗಂತೂ ನಮ್ಮ ಬಾಡಿ ಹೀಟ್ ಹೀಟ್ ಮಾಡೋದಕ್ಕೆ ತುಂಬಾ ಹೆಲ್ಪ್ಫುಲ್ ಆಗತ್ತೆ. ಈ ಥರ ಮಾಡಿ ನಾವು ಫ್ರಿಜ್ಜಲ್ಲಿ ಎತ್ತಿಡೋದ್ರಿಂದ ಹಾಳಾಗಲ್ಲ, ತುಂಬ ದಿನಗಳ ಕಾಲ ಬಳಸ್ಬೋದು. ಸೊ ಸ್ನೇಹಿತರೆ, ನೋಡ್ದಲ್ಲ ಇವತ್ತು ಕೆಲವೊಂದು ತರಕಾರಿನ ಯಾವ ರೀತಿ ಸ್ಟೋರ್ ಮಾಡೋದು, ತುಂಬ ದಿನಗಳ ಕಾಲ ಯಾವ ರೀತಿ ಬಳಸೋದು ಅಂತ ನಿಮಗೆ ಹೇಳ್ಕೊಟ್ಟಿದ್ದೀನಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡು ಇಷ್ಟ ಆಗಿರೋ ಒಂದೇ ಒಂದು ಲೈಕ್ ಕೊಡಿ. ಹಾಗೆ ಹೇಗೆ ಅನ್ನಿಸ್ತಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಆಗಿ, ನನ್ನ ವೀಡಿಯೋಸಲ್ಲಿ ಇಷ್ಟ ಆಗಿರೋ ನಿಮ್ಮ ಸ್ನೇಹಿತರೊಂದಿಗೆ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ನೊಂದಿಗೆ ಶೇರ್ ಮಾಡೋದು ಮಾತ್ರ ಮರಿಬೇಡಿ. Thank you very much.